ಫ್ರೆಂಡ್ಸ್, ಸ್ಕ್ರೀನ್ ಸ್ಕ್ರೋಲ್ ಮಾಡಬೇಡ್ರಿ, ಬಂದ್ ಮಾಡಬೇಡ್ರಿ. ಇವತ್ತು ನಿಮ್ಗೊಂದು ಮಸ್ತ್ ಕತೆ ಹೇಳ್ತೀನಿ ನಾನು. ಕತೆ ಏನಪ್ಪ ಅಂತಂದ್ರೆ, ನಿಜ ಜೀವನದೊಳಗೆ ನಡೆದಂಥ ಘಟನೆ ಅದು. ನಾವು ಅವಾಗ ಒಂದು 8, 9, 10 ವರ್ಷದವ್ರು ಇರ್ಬೇಕು ನಾವು. ನೀವು ಶಿರೂರು ನೋಡಿದಿರ? ಶಿರೂರು ಬಾಗಲಕೋಟೆ ತಾಲೂಕದಲ್ಲಿ ಬರುತ್ತೆ. ಹುನಗುಂದದಿಂದ ಬಾಗಲಕೋಟೆ ಹೈವೇದೊಳಗೆ ಅದು ಇದೆ. ನೀವು ಹೋಗಿರ್ಬೋದು, ಬಟ್ ಮೇನ್ ರೋಡದಲ್ಲಿ ಬಸ್ ಸ್ಟ್ಯಾಂಡ್ ಮಾತ್ರ ನೋಡಿರ್ತೀರಿ. ಬಟ್ ಒಳಗಡೆ 1 ಕಿಲೋಮೀಟ್ರ್ ಆಗುತ್ತಾ, ನೀವು ಹೋಗ್ರಿ. ಅಲ್ಲಿ ಸಿದ್ದೇಶ್ವರ ದೇವಸ್ಥಾನ ಅಂತಿದೆ. ಜೊತೆಗೆ ದೇವಸ್ಥಾನದ ಹೊಂದಿಗೆನೇ ಒಂದು ಬೆಟ್ಟ ಇದೆ. ಜೊತೆಗೆ ಕೆಳಗಡೆ ದೊಡ್ಡದಾದಂಥ 2 ಕೆರೆಗಳಿದ್ದಾವೆ. ಒಂದು ಕೆಂಪು ಕೆರೆ, ಒಂದು ಕರಿ ಕೆರೆ ಅಂತ ಕರೀತಾರೆ. ಆ ಕೆರೆ ಎಷ್ಟು ಉದ್ದ ಆಗಲದ ಗೊತ್ತೈತಾ? ಒಂದೊಂದು ಕಿಲೋಮೀಟ್ರ್ ಉದ್ದ, ಒಂದೊಂದು ಕಿಲೋಮೀಟ್ರ್ ಆಗಲ್ಲದಾವ. ಈ ಥರ 2 ಕೆರೆ ಅದಾವ. ಮಧ್ಯದೊಳಗೆ ಒಂದು ರೋಡ್ ಇದೆ ಗುಡಿಗೆ ಹೋಗ್ಲಿಕ್ಕೆ. ಆ ಗುಡಿಗೆ ನಾವು ಆಟ ಆಡಲಿಕ್ಕೆ ಹೋಗ್ತಿದ್ದೆವು ಊರಾಗಿಂದ. ಅವತ್ತು ಏನಾಯ್ತಂದ್ರೆ, ಕೆರೆಯೊಳಗೆ ನೀರು ಇದ್ದಿದ್ದಿಲ್ಲ. ನಾವೆಲ್ಲ ಆಟ ಆಡಿ ವಾಪಸ್ ಬರಾಕತ್ತಿದ್ದೇವೆ ಮನೆಗೆ. ಮಧ್ಯಾಹ್ನ 12 ಗಂಟೆ ಅದು ಆಗಿರ್ಬೋದೇನೋ. ಆ ಟೈಮ್ದೊಳಗೆ ಊರನ್ ಜನ ಎಲ್ಲ ಬರ್ತಾಯಿದ್ರು. ಅವ್ರ ಮುಂದೊಂದು ನಾಯಿ, ಹುಚ್ಚು ಹಿಡಿದ ನಾಯಿ ಬರಾಕತ್ತಿತ್ತು. ಅದನ್ನು ಅಟ್ಟಿಸ್ಕೊಂಡ್ ಬರಾಕತ್ತಿದ್ರು ಅವರೆಲ್ಲರೂ, ಅದನ್ನು ಕೊಲ್ಲಬೇಕಂತ. ಯಾಕಂದ್ರೆ ಅದು ಊರೊಳಗೆ ಒಬ್ಬರು ಒಂದು ಎಮ್ಮಿಗೆ ಮತ್ತು ಒಬ್ಬ ಹೆಣ್ಮಗಳಿಗೆ ಕಡ್ದು ಬಿಟ್ಟಿತ್ತು ಅದು. ಅದನ್ನು ಕೊಲ್ಲಕ್ಕಂತೇಳಿ ಅವರು ಬೆನ್ನ ಹಟ್ಟಿದ್ರು. ನಾವು ಅದ್ರ ಎದುರಿಗೆ ಬರ್ತಾ ಇದ್ದೀವಿ. ಅವರೆಲ್ಲ ಜನ, ಏ ಹುಡುಗರ, ಆ ನಾಯಿಗೆಲ್ಲ ಹೊಡ್ರು ತಿರುಗಿಸ್ರು ಅಂತಂದ್ರು. ನಮ್ಮ ಕೈ ಒಳಗೆ ಕಲ್ಲು ಇದ್ದಿದ್ದಿಲ್ಲ, ನಾವು ಬರೀ ಹಿಂಗತ್ತಲ್ಲಿ ನೆವರಿದ್ದೇವು ಕೈ. ಅದು ನಾಯಿ ಬಂದದ್ದನ್ನ ತಿರುಗಾಡಿ ಕಡ್ತಾ ಕಡಿತು, ನನ್ನ ಕೈ ಕಡಿತು, ಚಪ್ಪಿ ಕಡಿತು. ಇಲ್ಲಿ ನೋಡ್ರಿ, ಇಲ್ಲಿ ಐತ್ಲ ಇದು ಆ ನಾಯಿ ಕಡ್ದದ್ದೆ. ಆ ನಾಯಿ ಕಡಿತು, ಅದು ಮುಂದೆ ಓಡಿ ಹೋತು. ಜನ ಎಲ್ಲ ಬೆನ್ನು ಹತ್ತಿದ್ರು. ನಾನೇನೈತ್ಲ ಅಳ್ಕೋತ ನೀರಾಗ ಕೈ ಅದ್ಕೋತ ರಕ್ತ ಹಂಗೆ ಸೋರಾಕತ್ತಿತ್ತು. ಹಂಗೆ ಓಡ್ಕೋತ ಮನೆಗೆ ಬಂದೆ ನಾನು. ಮನೆಗೆ ಬಂದು ನೋಡಿದ್ರೆ ಮನೆಯೊಳಗನ ಸ್ವಲ್ಪ ಅವಾಗಿನ ಕಾಲದೊಳಗೆ ಅಷ್ಟು ಹೈಪೈ ದವಾಖಾನೆ ಅದು ಯಾವ ಇದ್ದಿದ್ದಿಲ್ಲ ಹಳ್ಳಿಯೊಳಗೆ. ನಮಗೆ ಸರ್ಕಾರಿ ದವಾಖಾನೆ ಬಾಗಲಕೋಟೆ ಕರ್ಕೊಂಡು ಹೋದರು. ಅಲ್ಲಿ ನಾಯಿ ಕಡ್ದದಂತೇಳಿ ಹೊಂಕಳದೊಳಗೆ ಇಂಜೆಕ್ಷನ್ ಮಾಡ್ಬೇಕಂತೇಳಿ ಒಂದೊಂದು ದಿವ್ಸ ಬಿಟ್ಟು 7 ಇಂಜೆಕ್ಷನ್ ಮಾಡಿರಿ ನಮಗೆ. ನಾನು ಹೋಗ್ತಿದ್ನಿ ಅವಾಗ 10 ವರ್ಷ ಇದ್ನಿ. ಬಸ್ ಹತ್ತದು ಇಳಿದು ಹೋಗಿ ದವಾಖಾನೆಗೆ ಇಂಜೆಕ್ಷನ್ ಮಾಡಿರಿ ಸರ್ ಅಂತೇಳಿ ಮಾಡಿಸ್ಕೊಂಡು ಬರ್ತಿದ್ನಿ. ಹಂಗೆ 7 ಇಂಜೆಕ್ಷನ್ ಮಾಡಿಸ್ಕೊಂಡ್ನಿ. ಆಮೇಲೆ ಹೊಂಬಳಕ್ಕೆ ಹೋಗಿ ದಾರ ಏನೋ ಕಟ್ಟಿಸ್ಕೊಂಬಂದರು. ಆಮೇಲೆ ಆಯುರ್ವೇದಿಕ್ ಏನೇನೋ ಮಾಡಿದರು. ಒಂದು 6 ತಿಂಗಳ ಗಂಟ್ಲೆ ಕೂದಲ ಬಿಟ್ಟಿದ್ನಿ ತಲೆಯೊಳಗೆ, ಹುಚ್ಚು ಹಿಡ್ದಾರ ತಲೆ ಕಾಣ್ತಿದ್ನಿ. ಈ ಥರ ಆಗಿ ಆಮೇಲೆ ಏ ಹುಚ್ಚು ಹಿಡ್ದ ನಾಯಿ ಕಡ್ದೈತಿ ಅವಂಗ, ಹುಚ್ಚು ಹಿಡಿತೈತಿ ಆಮೇಲೆ ಅಂತೇಳಿ ಎಲ್ಲರೂ ಅಂತಿದ್ರು. ಬಟ್ ಇವಾಗ ನನಗೆ 55 ವರ್ಷ, ಇವತ್ತಿವರೆಗೂ ದೇವ್ರ ಪುಣ್ಯದಿಂದ ಏನಾಗಿಲ್ಲ. ಆದರೆ ಟ್ರೀಟ್ಮೆಂಟ್ ಚೆನ್ನಾಗಿ ಸಿಕ್ತು. ಇಂಥ ಒಂದು ಘಟನೆಗಳು ನಮ್ಗೆ ಗೊತ್ತಿಲ್ಲಾರ್ದೆ ನಡೀತಾವೆ ಜೀವನದೊಳಗೆ. ನೀವು ಕೂಡ ಇಂಥ ನಿಮ್ಮ ಜೀವನದೊಳಗೆ ನಡೆದಂಥ ಘಟನೆಯನ್ನು ನಮ್ಮ ಜೊತೆ ಶೇರ್ ಮಾಡಿಕೊಟ್ರಿ. ನೀವು ಕೂಡ ನಮ್ಮ ಈ ಇನ್ಸ್ಟಾಗ್ರಾಮಿಗೆ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.